ನಡೆಯಂತ ಪ್ರಕ್ರಿಯ ಸೊ ಇವತ್ತೊಂದು ಜನರಲ್ ಬಾಡಿ ಮೀಟಿಂಗ್ ಇಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ವಿ ಆ ಪ್ರಕಾರ ಜನರಲ್ ಬಾಡಿ ಎಲ್ಲಾ ಮುಗಿತ್ರಿ ವಿಶೇಷವಾಗಿ ಎಲ್ಲಾರು ಈ ಸಲ ಇಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರಿ ಸೊ ಜನರಲ್ ಬಾಡಿ ಸಮಾಧಾನಲೇ ಶಾಂತಲಿ ಮುಗೀತು ಅದಕ್ಕೆ ಒಳ್ಳೇದಾಯ್ತು ಅಲ್ಲ ಇನ್ವೈಟೇಷನ್ ಎಲ್ಲಾರು ಇದೀಗ ಮೋಸ್ಟ್ಲಿ ಲಕ್ಷ್ಮಣ್ ಸೌಧರ್ ಬೆಂಗ್ಳೂರ್ ಕನ ಹೋಗಿದಾರ ಕಂತಿದ್ರಿ ಹಿಂಗೆಲ್ಲ ಕೆಲವಂದಿ ಉಳಿದಿರ್ಬೇಕ್ರಿ ಯಾವ ಅನೇಕ ಬೇರೆ ಬೇರೆ ಕಾರಣ ಇದೆ ಸೊ ವಿಶೇಷ ಜನರಲ್ ಬಾಡಿ ಎಲ್ಲಾರು ಬರೋದ್ ಒಂದ್ಸಲ ಅಬ್ಸೆಂಟ್ ಇದ್ದೇ ಇರ್ತಾರೆ ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗಿತ್ರಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗೈತಿ ಎಲ್ಲಾ ಕಡೆ ಪ್ರಚಾರ ಮಾಡತ್ತೀರಿ ಇನ್ನೊಂದು ಕೆಲವೊಂದ್ ತಾಲೂಕು ಉಳಿದಿದ್ದು ರಾಯಬಾಗ್ ಚಿತ್ತೂರ್ ಬೈಲೊಂಗಲ್ ನಿಪ್ಪಾನಿ ಅದು ಐದು ಆರು ಏಳು ತಾರೀಕು ಅವನು ಆಗಸ್ಟ್ ಒಳಗೆ ಮಾಡತ್ತೀ ಅಷ್ಟಾತ್ ಆಲ್ಮೋಸ್ಟ್ ಎಲ್ಲ ಎಲ್ಲಾ ತಾಲೂಕು ಮುಗಿತಾವ್ರಿ ಇಲ್ಲ ಅದು ಬೇರೆ ವಿಚಾರಕ್ಕೆ ಯಾವ್ದೋ ಒಂದು ಪೂಜ್ಯ ಸ್ವಾಮೀಜಿ ಅವ್ರು ಕರೆದಿದ್ರಿ ಮೀಟಿಂಗ್ ಆಯ್ತು ಎಲ್ಲರೂ ನಮ್ಮವ್ರು ಹೋಗಿದ್ರು ಇಲ್ಲರ ನಮ್ ಕಡೆ ಇದ್ದವ್ರು ಹೋಗಿದ್ರು ಬೇರೆದವ್ರು ಹೋಗಿದ್ರು ಅಲ್ಲೆಲ್ಲ ಇಲ್ಲಿ ಬೆಳಗಾವಿ ಹಾಸ್ಟೆಲ್ ಕಟ್ಟಬೇಕಾದ ಅದು ಚರ್ಚೆ ಆಯ್ತು ಮತ್ತೆ ಅಲ್ಲಿ ಸಭೆ ಸೇದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವ್ರೆ ಅದಕ್ಕೆ ಅಲ್ಲಿ ಬಂದ್ ನಂತರ ಮತ್ತ ನಾವ್ ಅನ್ನ ಸಬ್ ಜೊಲ್ಲೆ ಮಹೇಶ್ ಜೋಡ್ಗೋರು ಎಲ್ಲಾರು ಕೂಡ ಅಧ್ಯಕ್ಷರು ಎಲ್ಲ ಒಂದು ಮೀಟಿಂಗ್ ಮಾಡಿದರೆ ಮೀಟಿಂಗ್ ಮಾಡಿ ಮುಂದೆ ಏನ್ ಮಾಡ್ಬೇಕಂತ ಹೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲಿ ಶಾಂತಲಿ ಇಲೆಕ್ಷನ್ ಆಗ್ತದೆ ಒಂದ್ ಎರಡ್ ಮೂರ್ ತಾಲೂಕ್ ಇಲೆಕ್ಷನ್ ಆದ್ರೂ ಆಗ್ಬೋದು ಲೆಕ್ಕದಾಗ ಲೆಕ್ಕಾದಾಗ ಅದ್ರಿ ಎಲ್ಲಾನು ಅನ್ನ ಅಪೋಸ್ ಮಾಡಕ್ ಪ್ರಯತ್ನ ಮಾಡ್ತೀರಿ ಯಾವ ಆಗೋದಿಲ್ಲ ಅವ್ನು ಚುನಾವಣೆ ಮಾಡ್ತಾರೆ ಹ ಹಾಗಿದ್ದಾರೆ ಮತ್ತೆ ಕೆಲವೊಂದ್ ಕಡೆ ಈಗ ಚುನಾವಣೆ ಜೋರಾಗಿ ಆಗ್ಬೋದ್ರಿ ನೀವ್ ಅಂದಂಗ ಈಗ ಎಲ್ಲರಿಗೂ ನಿಲ್ಬೇಕಂತ ಆಸೆ ಆಗಿದೆ ಕೆಲವೊಂದ್ ಕಡೆ ನಿರೀಕ್ಷೆ ಆಗ್ಬೋದ್ರೆ ಕೆಲವೊಂದ್ ಕಡೆ ನಾಕಿ ವಾಸ್ತು ಎಲೆಕ್ಷನ್ ಆಗ್ಬೋದು ಕೆಲವೊಂದ್ ಕಡೆ ಜೋರಾಗಿ ಆಗ್ಬೋದು ಮತ್ತೆ ಎಲ್ಲರೂ ಈಗ ಡಿಸಿಷನ್ ಆಗಿ ನಿಲ್ಬೇಕಂತ ನೋಡಿ ನೀವ್ ನೋಡತ್ತೀರ ಎಮ್ ಎಲ್ ಎಕ್ಸ್ ಎಮ್ ಎಲ್ ಎಗಳು ಬೇರೆ ಎಲ್ಲಾ ಲೀಡರ್ಸ್ ಗಳು ಎಲ್ಲ ಬರ್ಬೇಕಂತಾರೆ ಆದ್ರೆ ನಮ್ದೆ ಏನಲ್ಲಾರ ಸತೀಶ್ ಜಾರ್ಖಂಡ್ ಅವ್ರ ಲೀಡರ್ಶಿಪ್ ಇರ್ಬೋದು ಪ್ರಭಾಕರ್ ಕೋರೆ ಅವ್ರ ಇರ್ಬೋದ್ರಿ ಲಕ್ಷ್ಮಣ್ ಸೌದಿ ಅವ್ರ ಇರ್ಬೋದು ರಮೇಶ್ ಜಾರಕಿಹೊಳಿ ಅವರು ಅನ್ನ ಸಬ್ ಜೊಲ್ಲೆ ಇದೆಲ್ಲ ಒಂದು ಗುಂಪಾ ಕೇ ಮೊದಲಿಂದ ಒಂದು ಟೀಮ್ ಮಾಡಿದ್ದು ಅದೇ ಟೀಮ್ ಪ್ರಕಾರ ಹೊಂಟಿದ್ದು ಆ ಟೀಮಲ್ಲಿ ಏನೂ ಭಿನ್ನಾಭಿಪ್ರಾಯ ಇಲ್ಲ ವ್ಯತ್ಯಾಸ ಇಲ್ಲ ಎಲ್ಲರೂ ಕೂಡ ಮಾಡ್ತಾರೀರೆ ಇಲ್ಲಿ ಅದೇ ಮನೆ ಸಂಕೇಶನ್ ಹುಕಿರಾಕಿ ಸ್ಟೇಟ್ಮೆಂಟ್ ಇತ್ತಲ್ಲ ಆದ್ರೆ ಹೇಳಿದಾರದು ಏನಲ್ರಿ ಎಲ್ಲಾರು ಡೈರೆಕ್ಟರ್ ಎಲ್ಲರೂ ಪ್ರೊಡ್ಯೂಸರ್ ಎಲ್ಲರೂ ಆಕ್ಟರ್ ಆಗಿರಿ ಎಲ್ಲರೂ ಕೂಡ ಮಾಡತ್ತರಿ ಬಟ್ ಎಲ್ಲ ಡಿಸಿ ಬ್ಯಾಂಕ್ ನೀವು ನೋಡಿದಾಗ ದೊಡ್ಡ ಬ್ಯಾಂಕ್ ಐತ್ರಿ ಮುಂದಿನ ದಿನಮದ ಇನ್ನೂ ಬ್ಯಾಂಕ್ ಗಟ್ಟಿಯಾಗಿ ಉಳಿದು ರೈತರಿಗೆ ಗ್ರಾಹಕರಿಗೆ ನೌಕರಸ್ ಎಲ್ಲರಿಗೂ ಏನು ಒಳ್ಳೇದ್ ಮಂಡಾಗ ಮಾಡ್ತಾರೆ ಸುಮ್ಮ ಅಪಪ್ರಚಾರಕ್ಕೋ ರಾಜಕೀಯ ಏನಾರು ಮಾತಾಡ್ತಾರ ಅವ್ರಿಗೆ ನಾವು ಬಾಯಿ ಮುಚ್ಚಕೋ ಆಗುದಿಲ್ಲ ಅಲ್ಲ ನಡುವೆ ಬ್ಯಾಂಕ್ ಚಲೋ ಐತೆ ಮುಂದೂ ಚಲೋ ನಡಿತೈತ್ರಿ ಇಲ್ಲ ನೋಡ್ರಿ ಈಗ ಈ ಕೋಆಪರೇಟಿವ್ ಯಾವ್ದೇ ಚುನಾವಣೆ ರಾಜ್ಯದಲ್ಲಿರಲಿ ಅಥವಾ ಜಿಲ್ಲೆಯಲ್ಲಿ ಯಾವ್ದ ಕೋಆಪರೇಟಿವ್ ಚುನಾವಣೆ ಪಕ್ಷ ಅಂದ್ರೆ ಪಕ್ಷದ ಮ್ಯಾಗ ಆಗುದಲ್ಲ ಪಕ್ಷಾತೀತವಾಗಿ ಜಾತ್ಯತೀತ ಮೀರ್ ಕೇಸ್ ಚುನಾವಣೆ ಮಾಡ್ತೀವಿ ಬೆಳಗಾವದಲ್ಲಿ ಬಾಳ ವರ್ಷ ನೋಡಿದ್ರೆ ಇಲ್ಲೆಲ್ಲಾ ಕಾಂಗ್ರೆಸ್ ಬಿಜೆಪಿ ಬಿಜೆಪಿ ಜೆಡಿಎಸ್ ಎಂಇ ಎಸ್ ಎಲ್ಲರೂ ಕೂಡ ಚುನಾವಣೆ ಮಾಡ್ತಿತ್ತು ಇದು ಚುನಾವಣೆ ಹಂಗೆ ಮಾಡ್ತಾರೆ ಒಂಬತ್ತು ಗ್ರಾಮ ಅಂದ್ರೆ ವ್ಯವಹಾರ ಆಗಿಲ್ಲ ಅಂತ ಹಿಂಗ್ ಇಲ್ಲ ಯಾಕಂದ್ರೆ ಹಂಗ ಸೊಸೈಟಿ ನಕಲಿ ಮಾಡಕ್ ಆಗೋದಿಲ್ಲ ಯಾಕಂದ್ರೆ ಎ ಆರ್ ಅವ್ರೆಲ್ಲ ಪರ್ಮಿಷನ್ ಕೊಟ್ಟು ಸೊಸೈಟಿ ಮಾಡಿರ್ತಾರೋ ಬ್ಯಾಂಕ್ ಜೊತೆ ವ್ಯವಹಾರ ಆಗಿರ್ತಾರೆ ಒಂದ್ ದಿನ ಬ್ಯಾಂಕ್ ದಾಗ ವ್ಯವಹಾರ ಮಾಡಕ್ ಕಡಿಮೆಯವ್ರ ಆಗಿರ್ಬೋದು ಅಂದ್ರೆ ವ್ಯವಹಾರ ಸರಿ ಆಗಿಲ್ಲ ಕರೆ ಎಲ್ಲಕ್ಕೂ ವೋಟಿಂಗ್ ಎಲಿಜಿಬಲ್ ಇದ್ದೇ ಇರ್ತೈತಿ ಆ ತರ ಏನ್ ಆಗಿಲ್ಲ ನಮ್ ಗಮನಕ್ಕೆ ಅದನ್ನ ಏನಿದ್ರೆ ಎ ಆರ್ ಮತ್ತು ಅಥವಾ ಚೆಕ್ ಮಾಡ್ತಾರೆ ಸರಿ ಐತೋ ತಪ್ಪೈತ ನೋಡ್ತಾರೆ ಮತ್ತೀಗ ಕೆಲವಂದಿಗೆ ಅಲಿಗೇಷನ್ ಮಾಡ್ಬೋದ್ರೆ ಆಮೇಲೆ ಸರಿ ಐದೋ ತಪ್ಪೈತ ಎನ್ಕ್ವೈರಿಮೆಂಟ್ ಮಾಡಿದಾಗ ಗೊತ್ತಾಗ್ತಿಲ್ಲ ನೋಡ್ತಾರೆ ಕೆಲವೊಂದಿಷ್ಟು ಜನ ದುಡ್ಡಿನ ಮೇಲೆ ಮಾಡ್ಬೇಕು ನೋಡ್ತಾ ಇರ್ತದೆ ಈಗಾಗಲೇ ಕೆಲವೊಂದಿಷ್ಟು ಆಸೆ ಒಟ್ಟಾಗತ್ತ ನೀವು ಈ ಹಿಂದೆ ರೈತರ ಪರವಾಗಿ ಇರುವಂತದಕ್ಕಾಗಿ ಕಾಳಜಿ ತಗೊಂಡು ಮಾಡ್ಕೊಂಡು ಈಗ ಇಲ್ಲ ನೋಡ್ರಿ ಈಗ ಯಾವುದೇ ಚುನಾವಣೆ ನಾವು ನೋಡಿರ್ಬೋದು ದುಡ್ಡಿನ ಮ್ಯಾಗೆ ಎಲ್ಲಾ ಚುನಾವಣೆ ಆಗುದಲ್ರಿ ಯಾಕಂದ್ರೆ ಒಂದು ಸಂಘಟನೆ ಇರ್ಬೇಕು ಜನರ ಪ್ರೀತಿ ಇರ್ಬೇಕು ವಿಶ್ವಾಸ ಇರ್ಬೇಕು ಅವ್ರ ಮ್ಯಾಗ ತಾಲೂಕಿನ ಜನದ ನಂಬಿಕೆ ಇರಬೇಕು ದುಡ್ಡು ಇದ್ದವ್ರ ಎಲ್ಲಾರಿದ್ರ ಮತ್ತೆ ಎಲ್ಲಾರು ದುಡ್ಡು ಡೈರೆಕ್ಟ್ ಆಗ್ತಿರು ಎಮ್ ಎಲ್ ಎ ಆಗ್ತಿರು ಎಂ ಪಿ ಆಗ್ತಿರು ದುಡ್ಡದಿಂದ ಈ ಮಾತನ್ನ ಒಪ್ಪಕ್ ಸಾಧ್ಯ ದುಡ್ಡಿನಿಂದ ಆಗುದಿಲ್ಲ ಪ್ರೀತಿ ವಿಶ್ವಾಸದಿಂದ ಆಗ್ತೈತಿ ಕೆಲವೊಂದು ಟೈಮ್ ಅನಿವಾರ್ಯ ದುಡ್ಡು ಖರ್ಚು ಮಾಡಬೇಕಂತ ಪರಿಸ್ಥಿತಿ ಬರ್ತದೆ ಎಲ್ಲರ ಮಾಡ್ತಾ ಮಾಡ್ತಾರ ಅವ್ರು ಹಂಗಂದ್ರೆ ಓಟರ್ಸ್ ಒಂಥರ ಅವಮಾನ ಮಾಡಿದಂಗ್ ನಾವು ಖರೀದಿ ಮಾಡ್ತಾರ ಶಬ್ದ ಉಪಯೋಗ ಮಾಡ್ಬಾರ್ದು ಯಾಕಂದ್ರೆ ಮತದಾರಿಗೆ ಅದು ಅವಮಾನ ಮಾಡಿದಂಗ ಯಾರು ಮತದಾರ ತಮ್ಮ ಓಟನ್ನ ದುಡ್ಡು ತಂದು ಯಾರು ಮಾರೋದಿಲ್ಲ ಹಂಗೆ ದಯಮಾಡಿ ಅವ್ರು ಅನ್ಬಾರ್ದು ಹೇಳಿ ನಿಮ್ ಮುಖಾಂತರ ಈಗ ಬಹಳ ಮಂದಿ ಬಯಕೆ ಇದೆ ರೀ ನಾನ್ ಡಿ ಸಿ ಸಿ ಬ್ಯಾಂಕ್ ಇಲೆಕ್ಷನ್ ನಿಲ್ಲುದಿಲ್ಲ ಬ್ಯಾಂಕ್ ಅಧ್ಯಕ್ಷ ಆಗುದಿಲ್ಲ ಮುಂದಿನ ದಿನಮಾನದಲ್ಲಿ ನಾನ್ ನಿಮ್ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತನು ಯಾಕಂದ್ರ ಮುಂದ್ ಬರುವಂತ ಅಧ್ಯಕ್ಷ ಉಪಾಧ್ಯಕ್ಷ ಏನು ಇದ್ರು ಲಿಂಗಾಯ ಸಮಾಜ ಮೀಸಲವಾಗಿ ಇಡ್ತೀವಿ ಲಿಂಗಾಯ ಸಮಾಜ ಅಧ್ಯಕ್ಷ ಮಾಡ್ತೀವಿ ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ ನಾ ಅಂದ್ರೆ ನಾವು ಯಾರು ಫ್ಯಾಮಿಲಿಯಿಂದ ಅಧ್ಯಕ್ಷ ಆಗೋ ಪ್ರಶ್ನೆ ಬರದಲ್ಲ ಸರ್ ಈಗ ಹಿರಣ್ಯ ಕೆಸಿ ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಮತ್ತೆ ಪಾಟೀಲ್ ಒಂದಾಗಿ ನಾವು ಒಂದಾಗಿರ್ತೀವಿ ಮತ್ತು ನಮ್ಮ ತಾಲೂಕಿಗೆ ಯಾರು ಬದ್ಲಾರ್ದಂಗೆ ನಾವು ನಾಲ್ಕು ದಿಕ್ಕಿಗೆ ಕಾಯ್ತಿವಿ ಅಂತ ಹೇಳಿ ಯಾರ ತಾಲೂಕಿಗೆ ಹೋಗಿದ್ವಿ ಅಲ್ಲ ಈಗ ನೋಡ್ರಿ ಎಲ್ಲಾರು ಬೆಳಗಾವಿ ಜಿಲ್ಲೆದವರ ಎಲ್ಲಾರು ಕರ್ನಾಟಕ ರಾಜ್ಯದವರ ಹೊರಗಿನವರನ್ನು ಶಬ್ದನ ಉಪಯೋಗ ಮಾಡಬಾರದು